RCB sir, RCB.
RCB ಈ ಸಲ ಕಪ್ ನಮ್ದೆ.
RCB sir, RCB.
RCB ಈ ಸಲ ಕಪ್ ನಮ್ದೆ.
ಮತ್ತೊಂದು ಸಾರಿ ಈ ಸಲ ಕಪ್ ನಮ್ದೇ ಅನ್ನೋ ಘೋಷವನ್ನು ಮೊಳಗಿಸಿದ್ದಾರೆ RCBಯ ಬರಲಿರುವ ಭರವಸೆಯ ಕ್ಯಾಪ್ಟನ್ ಅಂತಲೇ ಬಿಂಬಿಸಲಾಗ್ತಾ ಇರುವ ರಜತ್ ಪಟಿದಾರ್. ಇದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇರುವಂಥ ವಿಡಿಯೋ. ಒಬ್ಬ ಕರ್ನಾಟಕದವರು, RCB ಅಭಿಮಾನಿ, ಮಧ್ಯಪ್ರದೇಶ್ ಮ್ಯಾಚ್ ಆಗ್ತಾ ಇರುವಂಥ ವೇಳೆ ಅವರ ಟೀ ಶರ್ಟ್ನಲ್ಲಿ ಕಾಣಿಸುತ್ತೆ, ಇದು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪ್ರಾಕ್ಟೀಸ್ ಸಂದರ್ಭದಲ್ಲಿ ಆಗಿರುವಂಥದ್ದು ಅಂತ ಅನ್ನಿಸ್ತಾ ಇದೆ. ಸೊ ಅವ್ರು ಕೇಳ್ತಾರೆ, ಸರ್ RCB RCB ಅಂತ. ಅದಕ್ಕೆ ಅವರ ಮೊಬೈಲ್ ಏನು ಆ ಸೆಲ್ಫಿ ವಿಡಿಯೋ ಏನಿತ್ತು ಅದಕ್ಕೇನೆ ರಜತ್ ಪಟಿದಾರ್ ಹೇಳ್ತಾರೆ, ಈ ಸಲ ಕಪ್ ನಮ್ಮದೇ ಅಂತ.
RCB sir, RCB.
RCB ಈ ಸಲ ಕಪ್ ನಮ್ದೆ.
Okay sir, thank you. RCB sir, RCB.
RCB ಈ ಸಲ ಕಪ್ ನಮ್ದೆ.
ಸೊ ಈ ವಿಡಿಯೋ ತಮ್ಮ ರೀಲ್ಸ್ನಲ್ಲಿ ಅವರು ಇನ್ಸ್ಟಾಗ್ರಾಮ್ನಲ್ಲಿ ತಾವು ಹಾಕ್ಕೊಂಡಿದ್ದಾರೆ. ಇದು RCB ಫ್ಯಾನ್ಸ್ಗಳಿಗೀಗ ಮತ್ತೊಮ್ಮೆ ಜೋಶ್ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಅದು ಕೂಡ ಫೈನಲ್ ಮ್ಯಾಚ್ ಇವತ್ತು ನಡೀತಾ ಇರುವಂಥದ್ದು. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಮುಂಬೈಯನ್ನು ಎದುರಿಸ್ತಾ ಇದ್ದಾರೆ ರಜತ್ ಪಟಿದಾರ್ ನಾಯಕತ್ವದ ಮಧ್ಯಪ್ರದೇಶ್ ಟೀಮ್. ಈ ಮಧ್ಯಪ್ರದೇಶ್ ನಾಯಕ ಆಗಿರುವಂಥ ರಜತ್ ಪಟಿದಾರ್ ಏನಾದ್ರು ಗೆದ್ದರೆ, ಇಲ್ಲ ಮಧ್ಯಪ್ರದೇಶನ ಫೈನಲಿಗೆ ತೊಗೊಂಬಂದಿರೋದಕ್ಕೇ RCB captaincy ಗಿಫ್ಟನ್ನು ಕೊಟ್ಟರು ಕೊಡ್ಬೋದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ RCB fans ಮತ್ತೊಮ್ಮೆ ಈ ಸಲ ಕಪ್ ನಮ್ಮದೇ ಅಂತ ಹೇಳೋದಕ್ಕೆ ರಜತ್ ಪಟಿದಾರೆ ಒಂದು ಓಪನಿಂಗನ್ನು ಕೊಟ್ಟಿದ್ದಾರೆ. ಎಂಥ ಕ್ಯಾಚಿ ಆದಂಥ ಒಂದು ಫ್ರೇಸನ್ನು ಇಟ್ಕೊಂಡು RCB ಈ ಸಾರಿಯ ಮತ್ತೆ ಹೊಸ ಅಧ್ಯಾಯವನ್ನು ಶುರು ಮಾಡುತ್ತಾ, ಈ ಬಾರಿ ಹೊಸ ಕ್ಯಾಪ್ಟನ್ಸಿ ಹೊಸ ಅಧ್ಯಾಯದ ಗೆಲುವಿಗೆ ಕಾರಣ ಆಗುತ್ತೆ. ಯಾಕೆಂದರೆ ಮೆಗಾ ಆಕ್ಷನ್ ಆಗಿದೆ, ಹೊಸ ಟೀಮ್ ಬಿಲ್ಡ್ ಆಗಿದೆ. ಈ ಟೀಮ್ ಭರ್ಜರಿಯಾಗಿ ಆಡಿದರೆ ಈ ಸಲ ಕಪ್ ನಮ್ಮದೇ ಅನ್ನುವಂಥದ್ದು ಅಭಿಮಾನಿಗಳ ಆಶಯ ನಿಜ ಆಗುತ್ತಾ ಅನ್ನೋದು ರಜತ್ ಪಟಿದಾರ್ ಅವರ ಮಾತಿಂದ ಈಗ ಮತ್ತೊಮ್ಮೆ ಅಭಿಮಾನಿಗಳಲ್ಲಿ ಆ ಒಂದು ಜೋಶನ್ನು ಹುಟ್ಟಿಸಿದೆ.
RCB sir, RCB.
RCB ಈ ಸಲ ಕಪ್ ನಮ್ದೆ.
Okay sir, thank you.